ᱠᱮᱢᱮᱨᱟ ᱫᱚ ᱯᱩᱨᱟᱹ ᱦᱮᱞᱟ᱾
प्रशांत के गाना थे।
ದೇವಿ ಜಗನ್ಮಾತಾ, ಜಗದ್ರಕ್ಷಕಿ, ಎಲ್ಲರನ್ನ ಕಾಯುವ ನೀನು ನಮ್ಮಂತ ಬಡವರಿಗೆ ಯಾಕಮ್ಮ, ಯಾಕಮ್ಮ ಇಷ್ಟೊಂದು ಕಷ್ಟ ಕೊಡ್ತಾ ಇದೀಯಾ? ಯಾಕಮ್ಮ? ಮನೆಯಲ್ಲಿ ಒಪ್ಪೊತ್ತಿನ ಕೂಳಿಗೂ ಗತಿ ಇಲ್ಲದೆ ಬೇರೆಯವರ ಮನೆ ಮುಂದೆ ಹೋಗಿ ಬೇಡುವಂತ ಪರಿಸ್ಥಿತಿ ಬಂದೊದಗಿದೆ ಅಮ್ಮ ಈ ಬಡವರ ಬಾಳಿನಲ್ಲಿ. ಹುಟ್ಟುತ್ತಲೇ ತಂದೆ ತಾಯಿಯರನ್ನ ಕಳೆದುಕೊಂಡು ಅನಾರೋಗ್ಯ ಪೀಡಿತನಾದ ನಾನು, ನಾನೊಬ್ಬ ಕಾಲಿಲ್ಲದ ಕುಂಟ. ಎಲ್ಲೆಲ್ಲಿ ಹೋಗಿ ಕೆಲಸ ಅದು ಇದು ಅಂತ ಕೇಳಿದ್ರೆ, ನಿನ್ನಲ್ಲಿ ನಿನ್ನಲ್ಲಿ ಏನೂ ಆಗೋದಿಲ್ಲ, ನೀನೊಬ್ಬ ಕಾಲಿಲ್ಲದ ಕುಂಟ ಅಂತ ಹೀಯಾಳಿಸಿ ಹೀಯಾಳಿಸಿ ಈ ಜೀವನನೇ ಸಾಕಾಗೋಗ್ಬಿಟ್ಟಿದೆ, ಸಾಕಾಗೋಗ್ಬಿಟ್ಟಿದೆ. ನಾನೊಬ್ಬ ಬಡವ. ಅವರು ಒಂದೊಂದು ಮಾತನ್ನ ಹೇಳೋದು ಕೇಳಿದ್ರೆ, ನೀನೊಬ್ಬ ಕಾಲಿಲ್ಲದ ಕುಂಟ ಆದ್ರೆ ಎಲ್ಲಿಯಾದ್ರೂ ಹೋಗಿ ಭಿಕ್ಷೆ ಬೇಡಿ ಜೀವನ ಮಾಡು ಅಂತ ಹೇಳ್ತಾರೆ. ನಾನಾದ್ರೂ ಏನ್ ಮಾಡ್ಲಿ? ನಾನಾದ್ರೂ ಏನ್ ಮಾಡ್ಲಿ? ನನಗೊಬ್ಬ ತಮ್ಮ ಇದ್ದಾನೆ. ಅವನು ಸೋಂಬೇರಿ ತರ ಆ ಕಡೆ ಈ ಕಡೆ ಅಂತ ಸುತ್ತೋದೊಂದು ಬಿಟ್ರೆ ಬೇರೇನು ಗೊತ್ತಿಲ್ಲ ತಮ್ಮ, ಬೇರೇನು ಗೊತ್ತಿಲ್ಲ. ಆದ್ರೆ ನಮ್ಮಿಬ್ಬರಿಗೂ ತಾಯಿ ಸ್ಥಾನದಲ್ಲಿ ನಿಂತು ನನ್ ತಂಗಿ, ನನ್ ತಂಗಿ ಅವ್ರ ಮನೆಯಿಂದ ಇವ್ರ ಮನೆಯಿಂದ ಊಟ ಬೇಡ್ಕೊಂಡು ಬಂದು ನಮ್ಗೆ ಹೊಟ್ಟೆ ತುಂಬಾ ನೀಡ್ತಾ ಇದ್ದಾಳೆ. ನಮ್ಗೆ ಊಟ ಕೊಟ್ಟು ತಾನು ಉಪವಾಸ ನೀರು ಕುಡಿದು ಜೀವನ ಮಾಡ್ತಾ ಇದ್ದಾಳೆ. ಇದನ್ನೆಲ್ಲ ನೋಡ್ತಾ ಇದ್ರೆ, ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಬದುಕು ಬದುಕುವ ಬದಲು ಸಾಯೋದೇ ಮೇಲು ಅಂತ ಅನ್ಸುತ್ತೆ. ಸಾಯೋದೇ ಮೇಲು ಅನಿಸ್ತಾ ಇದೆ. ಇಲ್ಲ ಇಲ್ಲ, ನನ್ನ ತಂಗಿಗೋಸ್ಕರ ನಾದ್ರೂ ಬದುಕ್ಲೇಬೇಕಪ್ಪ, ಬದುಕ್ಲೇಬೇಕು. ನನ್ನ ತಂಗಿ ಸುಖವಾಗಿರ್ಬೇಕು. ಹಾಗಾಗ್ಬೇಕಾದ್ರೆ, ಹೌದು ಹೌದು, ಜನರು ಹೇಳಿದ ಹಾಗೆ ನಾನು ಯಾರಿಗ್ ಗೊತ್ತಾಗ್ದೆ ಭಿಕ್ಷೆ ಆದ್ರೂ ಬೇಡಿ, ಭಿಕ್ಷೆ ಆದ್ರೂ ಬೇಡಿ, ಒಂದೊತ್ತಿನ ಊಟಕ್ಕೆ ಸಾಮಾನುಗಳನ್ನ ತೆಗೆದುಕೊಂಡು ಹೋಗ್ಲೇಬೇಕು, ತೆಗೆದುಕೊಂಡು ಹೋಗ್ಲೇಬೇಕು. ಅಣ್ಣಂದಿರ, ಅಪ್ಪಂದಿರ, ಅಮ್ಮಂದಿರ, ನಾನೊಬ್ಬ ಕಾಲಿಲ್ಲದ ಕುಂಟ. ದಯವಿಟ್ಟು ದಯವಿಟ್ಟು ಏನಾದ್ರೂ ಭಿಕ್ಷೆ ನೀಡಪ್ಪ.
ಯಾರಿಗೆ ಯಾರೋ ಬಲ್ಲವರಾರು, ಯಾರಿಗೆ ಯಾರೋ ಬಲ್ಲವರಾರು, ಎಲ್ಲೋ ಹುಡುವರು, ಎಲ್ಲೋ ಬೆಳೆಯುವರು, ಕೊನೆಗೊಮ್ಮೆ ಮಣ್ಣಾಗಿ ಹೋಗುವರು, ಮಣ್ಣಾಗಿ ಹೋಗುವರು. ಯಾರಿಗೆ ಯಾರೋ ಬಲ್ಲವರಾರು, ಯಾರಿಗೆ ಯಾರೋ ಬಲ್ಲವರಾರು. ರಾಜ್ಯಗಳನ್ನು ಆಳಿದರು ಸಾವಿರಾರು ರಾಜರು, ಪದವಿಗಾಗಿ ಹೋರಾಡಿ ತಲೆಯ ಕೂಡ ತೆಗೆದರು. ಎಂದು ಹೀಗೆ ಗೆಲುವೆನೆಂದು ನಂಬೆ ಮೆರೆದರು, ಕಡೆಗೆ ಬುದಿಯಾಗಿ ಗಾಳಿಯಲ್ಲಿ ಹಾರಿ ಹೋದರು, ಹಾರಿ ಹೋದರು. ಯಾರಿಗೆ ಯಾರೋ ಬಲ್ಲವರಾರು, ಯಾರಿಗೆ ಯಾರೋ ಬಲ್ಲವರಾರು, ಎಲ್ಲೋ ಹುಡುವರು, ಎಲ್ಲೋ ಬೆಳೆಯುವರು, ಕೊನೆಗೊಮ್ಮೆ ಹೇಳದೆ ಮಣ್ಣಾಗಿ ಹೋಗುವರು, ಮಣ್ಣಾಗಿ ಹೋಗುವರು. ಯಾರಿಗೆ ಯಾರೋ ಬಲ್ಲವರಾರು, ಯಾರಿಗೆ ಯಾರೋ ಬಲ್ಲವರು.
ಹೌದು, ಈ ಬಂದ ಹಣದಿಂದ ಮನೆಗೇನಾದ್ರೂ ಸಾಮಾನೆಲ್ಲ ತೆಗೆದುಕೊಂಡು ಹೋಗಿ ಹೊಟ್ಟೆ ತುಂಬಾ ಊಟ ಮಾಡ್ಬೇಕು. ನನ್ ತಂಗಿ ಇನ್ಯಾರ ಮನೇಲಿ ಹೋಗಿ ಬೇಡ್ತಾ ಇದ್ದಾಳೋ ದೇವಾ. ಬೇಡಪ್ಪ, ಇಂಥ ಕಷ್ಟ ಯಾವನಿಗೂ ಬೇಡ.